2014ರ ಸುದ್ದಿ. ನಾವು ಸೌಜನ್ಯ ಕೇಸ್ ಬಗ್ಗೆ 2012ರ ಬಗ್ಗೆ, 12ರ ಕೇಸ್ ಅದು.
ಹ್ಮ್, ಹೌದು.
ಇದು 2014ರ ಕೇಸ್. ಇದು ಒಂದು ಅತ್ಯಾಚಾರಕ್ಕೆ ಸಮಾನ. ಇದು ಅತ್ಯಾಚಾರ ಅಲ್ಲ, ಆದ್ರೆ ಅತ್ಯಾಚಾರಕ್ಕೆ ಸಮಾನ ಇದು. ಈ ರೀತಿ ಮಾಡೋದು ಹೇಸ್ಗೆ ತಿನ್ನೋ ಕೆಲಸ ಅಂತಾರಲ್ಲ ಹಂಗೆ.
ಹ್ಮ್ ಹ್ಮ್
2014ರ PSI ಪರೀಕ್ಷೆಯಲ್ಲಿ ಅಕ್ರಮದ ಮಹಾ ಸುದ್ದಿ. PSI ಪ್ರಶ್ನೆ ಪತ್ರಿಕೆ ಲೀಕ್ನ ಅಸಲಿ ಸತ್ಯ ಈಗ ನಾವು ತೋರಿಸ್ತೀವಿ. ಪ್ರಿಂಟಿಂಗ್ ಪ್ರೆಸ್ನಲ್ಲೇ ಸೋರಿಕೆ ಆಗಿತ್ತ ಪ್ರಶ್ನೆ ಪತ್ರಿಕೆ. PSI ಕಾಲ್ ಮಾಡಿ ಕಾಲಿಗೆ ಬೀಳ್ತೀನಿ ಎಂದಿದ್ದೇಕೆ ಆ ಮಹಿಳೆ? ಆ PSI ನಿಂದಲೇ ಲೀಕ್ ಆಗಿದ್ಯಾ ಪ್ರಶ್ನೆ ಪತ್ರಿಕೆ? PSI Nithyananda ಗೌಡಗೆ ಸಿಕ್ಕಿತ್ತ PSI ಪ್ರಶ್ನೆ ಪತ್ರಿಕೆ? ಕಳಸದಲ್ಲಿ PSI ಆಗಿದ್ದ ನಿತ್ಯಾನಂದ ಗೌಡ ಜೊತೆ ಮಹಿಳೆ ಮಾತನಾಡಿದ ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್. PSI ಪ್ರಶ್ನೆ ಪತ್ರಿಕೆ ಲೀಕ್ ರಹಸ್ಯ ಬಿಚ್ಚಿಟ್ಟ ಗಂಡ ಹೆಂಡತಿ ಜಗಳದಿಂದ ಈ ವಿಚಾರ ಬಯಲಿಗೆ ಬಂದಿದೆ. ಈಗ ಚಿಕ್ಕಮಗಳೂರು ಎಸ್ಪಿಗೆ ಕಳಸ ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯ ರಫೀಕ್ ದೂರನ್ನ ನೀಡಿದ್ದಾರೆ. ಪ್ರಶ್ನೆ ಪತ್ರಿಕೆ ಪಡೆದು PSI ಪರೀಕ್ಷೆ ಪಾಸ್ ಆಗಿರೋದಾಗಿ ಶಂಕೆ ವ್ಯಕ್ತ ಆಗ್ತಾ ಇದೆ. ಈ ಬಗ್ಗೆ ಸೂಕ್ತ ತನಿಖೆ ಮಾಡುವಂತೆ ಎಸ್ಪಿಗೆ ರಫೀಕ್ ದೂರನ್ನ ಕೊಟ್ಟಿದ್ದಾರೆ. ಬಹಳ ಒಳ್ಳೆ ಬೆಳವಣಿಗೆ ಇದು ದೂರು ಕೊಟ್ಟಿರೋದು.
ಹ್ಮ್
ಇಲ್ಲಿ ಏನಾಗಿದೆ ಅಂತಂದ್ರೆ ರೋಶ್ನಿ,
ಹ್ಮ್
ಒಬ್ಳು ಮಹಿಳೆ
ಹ್ಮ್
ಪ್ರಶ್ನೆ ಪತ್ರಿಕೆ ಲೀಕ್ ಆಗ್ಬಿಟ್ಟಿದೆ. ಅದು ಯಾರಿಂದ ಲೀಕ್ ಆಯಿತು?
ಹ್ಮ್
ಆ PSI ಇದಾನಲ್ಲ ನಿತ್ಯಾನಂದ ಗೌಡ, ಇದರಿಂದ ಲೀಕ್ ಆಯ್ತು.
ಹ್ಮ್ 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 ಹ್ಮ್.
ಇವ್ರು ಗಂಡ ಹೆಂಡತಿರು ಜಗಳ ಮಾಡ್ಕೊಬೇಕಾದ್ರೆ ಒಬ್ರಿಗೊಬ್ರು ಜಗಳದಲ್ಲಿ ಬಾಯಿ ಎತ್ತಿ ಎತ್ತಾಕ್ಬಿಟ್ಟಾರೆ. ಏ ನಿಂಗ್ ನಾವೇ ಕ್ವಶನ್ ಪೇಪರ್ ಲೀಕ್ ಮಾಡಿಸಿದ್ದು, ಅದಕ್ಕೆ ನೀನು ಪಾಸ್ ಆಗಿರೋದು, ಅದಕ್ಕೆ ನೀನು ಪೊಲೀಸ್ ಆಗಿರೋದು, ಹಂಗೆ ಹಿಂಗೆ ಅಂತ.
ಓ, ಹಂಗೆ. ಹಾ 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 ಹಾ. ಓಕೆ.
ಆಮೇಲೆ ಆ ನಿತ್ಯಾನಂದ ಆ ಮಹಿಳೆ ಇದ್ನೆಲ್ಲ ಕೊಡ್ಸಿದ್ರಲ್ಲ, ಈ PSI Nithyananda ಜೊತೆ ಫೋನಲ್ಲಿ ಮಾತಾಡಿದಾನೆ.
ಹ್ಮ್
ತಗಲ ಹಾಕೊಂಡ್ರೆ ಬೂದಿ ಗೊತ್ತಲ್ಲ, ತಗಲ ಹಾಕೊಂಡ್ರೆ ಇನ್ನೇನು ನಾನ್ ಬೇಲು ಆಯ್ತಾ, ಕಾಲಿಗೆ ಬಿದ್ದುಬಿಡ್ತೀನಿ, ನಿಮ್ ಕಾಲಿಗೆ ಬೀಳ್ತೀನಿ, ಇದ್ರ ಬಗ್ಗೆ ಎಲ್ಲೋ ಇದು ಮಾಡಬೇಡಿ ಅದು ಮಾಡಬೇಡಿ.
ಹ್ಮ್. ಹೌದೌದು. ಹ್ಮ್
ಅದು ಹೆಂಗೋ ಆ ಆಡಿಯೋ ಹೋಗ್ಬಿಟ್ಟು ರಫೀಕ್ ಸಿಕ್ಬಿಟ್ಟೈತೆ ಆಯ್ತಾ.
ಹ್ಮ್. ರಫೀಕ್ ಯಾರಿಲ್ಲಿ?
ಇಲ್ಲಿ ಅವ್ರು ನಿಂತವ್ರಲ್ಲ ರಫೀಕ್ ಆಯ್ತಾ, ಇವರು ಮಾಜಿ ಸದಸ್ಯ ಅಂತೆ, ಕಳಸ ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯ.
ಹಾ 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 ಹಾ. ಓಕೆ ಓಕೆ.
ಇವರು ಹೋಗ್ಬಿಟ್ಟು ಏನ್ ಮಾಡವ್ರೆ, SPಗೆ ದೂರು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಫಸ್ಟ್ ಅವ್ರು ಏನ್ ಮಾತಾಡಿದ್ರು ನೋಡೋಣ, ಆಮೇಲೆ ಅದಕ್ಕೆ ಸಂಬಂಧಪಟ್ಟದೊಂದು ಸ್ಫೋಟಕ ಆಡಿಯೋ ಇದೆ, ಆಡಿಯೋ ಬಿಡ್ತೀನಿ ನಾನು.
ಎಸ್.
ಹಾ.
ಅವ್ರು ನಂಗೆ ಫೋನ್ ಮಾಡ್ಕೊಂಡು, ಸರ್ ರಾಜಿ ಮಾಡ್ಕೊಳ್ಳಿ ಸರ್, ನಾವು ತಗೊಳಲ್ಲ, ನಿಮ್ಮೊಟ್ಟಿಗೆ ಕೆಲಸ ಮಾಡಿ ಹಂಗೆ ಅಂದ್ರು.
ಹಾ.
ನಂಗೇನ್ ಸಂಬಂಧ, ನೀವ್ ಏನ್ ಮಾಡಿದ್ರು ಮಾಡಿ ಅಂದೆ. SPಗೆಲ್ಲ ಫೋನ್ ಏನೇನೋ ಮಾಡ್ಬೇಕು, ನಾನು ತಲೆ ಕೆಡ್ಸ್ಕೊಂಡು ನಾ ಬಿಟ್ಟೆ ಬಿಟ್ಟೆ.
ಅಲ್ಲ, ಇದೊಂದು ಕ್ವಶನ್ ಪೇಪರ್ ಒಂದು ಹೊರಗೆ ಬರುತ್ತಂತ ನನಗೆ ತಲೆ ಬಿಸಿ.
ಅದನ್ನ ಹೇಳಿದಾಳೆ ಹೋಗಿ ಅಲ್ಲಿ ಸ್ಟೇಷನ್ಲೂ ಹೇಳಿದಾಳೆ.
ಏನಂತ? ಯಾವಾಗ?
ಅವ್ರು ಯಾರು ನಂಬಿಲ್ಲ.
ಏನ್ ದೂರು ಕೊಟ್ರಿ ಇವತ್ತು?
ಸರ್, ಈಗ ನಮ್ಮ ಕಳಸದಲ್ಲಿ ಹಿಂದೆ ಕರ್ತವ್ಯ ಪೊಲೀಸ್ ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸಿದ PD Nithyananda Gowda ಎನ್ನುವ ಸಬ್ ಇನ್ಸ್ಪೆಕ್ಟರ್ ಅವರು ಈಗಾಗಲೇ ಒಂದು ಸಸ್ಪೆಂಡ್ ಆಗಿದ್ದಾರೆ ಹಿಂದೆ ಒಂದು 6 ತಿಂಗಳಿಂದ ಕಳಸ ಸ್ಟೇಷನ್. ಆ ನಂತರ ಅವರ ಕುಟುಂಬ ಕೂಡ ವ್ಯಾಜ್ಯ ಇತ್ತು. ಅದರಲ್ಲಿ ಅವರ ಕುಟುಂಬ ಠಾಣೆಯಲ್ಲಿ ಕೊಂದು ಅವ್ರು ಏನು ಅವ್ರ ಹಿಂದೆ ಪರೀಕ್ಷೆ ಬರೋ ಸಂದರ್ಭದಲ್ಲಿ ಆ ಪರೀಕ್ಷೆ ಏನು ಕ್ವಶನ್ ಪೇಪರನ್ನು ಅವರು ಕದ್ದಾಲಿಕೆ ಮಾಡಿ ಎಕ್ಸಾಮ್ ಬರೆದಿರುವಂಥದ್ದು ಅವರು ಚರ್ಚೆ ಉಲ್ಲೇಖ ಮಾಡಿದ್ದಾರೆ. ಅದು ಕೂಡ ಚರ್ಚೆ ಬಂದಿದೆ, ಅದು ಅಲ್ಲಿಂದ ಬಿತ್ತು. ಈ ಹಿಂದೆ ಏನಾಗಿದೆ ಅಂದ್ರೆ ನಮ್ಮ ಕಳಸದ ಸುತ್ತಮುತ್ತಲಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅವರ ಕುಟುಂಬ ಜೊತೆಗೆ ಅವರು ಈ ಮಾತಾಡಿರುವಂತ ಆಡಿಯೋ ಸುಳ್ಳು ಏನಿದೆ ಅದೆಲ್ಲ ಒಂದಿಷ್ಟು ವೈರಲ್ ಆಗಿದೆ. ಅದು ನಮ್ಗೆ ಯಾರೋ ಕಳಿಸ್ಕೊಟ್ಟಿದ್ದಾರೆ. ಇದನ್ನ ನಾವು ಇಲಾಖೆಗೆ ಏನ್ ಹೇಳುವಂಥದ್ದು ಅಂತಂದ್ರೆ ಇದನ್ನ ಸೂಕ್ತವಾಗಿ ತನಿಖೆ ಆಗ್ಬೇಕು. ಸದ್ಯಕ್ಕೆ ಅವರಿಂದ ಕೆಲಸದಿಂದ ತೆಗಿಬೇಕು, ಇಲಾಖೆಯಿಂದ ಅವರನ್ನು ಅಮಾನತಲ್ಲಿ ಇಡಬೇಕು. ಯಾವ ಸ್ಟೇಷನ್ ಕೂಡ ಕೊಡಬಾರ್ದು ಅವ್ರಿಗೆ. ಇಂಥವರು ಯಾವ ರೀತಿ ಸಾಮಾಜಿಕ ನ್ಯಾಯ ಕದ್ದು ಎಕ್ಸಾಮ್ ಬರೆದವರು ಜನರಿಗೆ ಸಾಮಾಜಿಕ ನ್ಯಾಯ ಕೊಡಕ್ಕೆ ಸಾಧ್ಯ ಅಂತ ನಮ್ಮ ಪ್ರಶ್ನೆ.
ಸರ್, ಅಂದ್ರೆ ಆ ವೈರಲ್ ಆಗಿರೋ ಆಡಿಯೋದಲ್ಲಿ ಏನಿದೆ ಸರ್? ಅದು
ಅವರೆಲ್ಲ ಆಡಿಯೋ ಏನಿದೆ ಅಂತ ಹೇಳಿದ್ರೆ ಅವರು ಏನ್ ಹೇಳಿದಾರೆ ಅಂದ್ರೆ ಕ್ವಶನ್ ಪೇಪರ್ನ ಅವ್ರು ಪ್ರಶ್ನೆ ಮಾಡ್ತಾರೆ, ಏನು ನಾಳೆಗೆ ಏನಾದ್ರು ಗೊತ್ತಾದ್ರೆ ನಮಗೆ ತೊಂದರೆ ಆಗುತ್ತಾ ಅಂತ ಅವ್ರಿಗೆ ಕೊಟ್ಟಂತ ಅವ್ರ ಕುಟುಂಬದಲ್ಲಿ ಚರ್ಚೆ ಆಗಿರೋಂಥ ವಿಚಾರ. ಅದಕ್ಕೆ ಏನ್ ಹೇಳಿದ್ರೆ ಇಲ್ಲ ನಂಗೇನು ತೊಂದರೆ ಆಗಲ್ಲ, ಅದೇ ಎನ್ಕ್ವೈರಿ ಆಗ್ಬೋದು ಅನ್ನೋದನ್ನ ಅವ್ರಿಗೆ ಚರ್ಚೆ ಮಾಡಿದ್ದಾರೆ. ಅದನ್ನೆಲ್ಲ ನಿಮ್ಗೆ ಸಂಪೂರ್ಣವಾದ ಅದನ್ನ ನಿಮ್ಗೆ ದಾಖಲಾತಿ ಕೊಟ್ಟಿದ್ದೇನೆ, ನಿಮ್ಗೆ ಆಲ್ರೆಡಿ ಕಳಿಸ್ಕೊಟ್ಟಿದ್ದೇನೆ.
ಅಂದ್ರೆ ಯಾರ ಜೊತೆ ಮಾತಾಡಿದ್ದಾರೆ ಅಂತ ಏನಾದ್ರು ಅದು ನಿಮಗೆ?
ಅವರ ಕುಟುಂಬದ ಜೊತೆ ಅಂತ ಇದೆ, ಅವರ ನಾದಿನಿ ಅಂತ ಹೇಳ್ತಾರೆ. ನಮ್ಗೆ
ಕರ್ಕೊಂಡು ಹೋಗ್ಬಿಟ್ಟು ಕೊಟ್ಲು.
ಹಾ.
ಅವ್ರು ನಂಗೆ ಫೋನ್ ಮಾಡ್ಕೊಂಡು ಸರ್ ರಾಜಿ ಮಕ್ಕಳು ಸರ್ ನಾವು ತಗೊಳಲ್ಲ, ನಿಮ್ಮೊಟ್ಟಿಗೆ ಕೆಲಸ ಮಾಡಿ ಹಂಗೆ ಅಂದ್ರು.
ಹಾ.
ನಂಗೇನ್ ಸಂಬಂಧ, ನೀವ್ ಏನ್ ಮಾಡಿದ್ರು ಮಾಡಿ ಅಂದೆ. ಎಸ್ ಪಿಗೆಲ್ಲ ಫೋನ್ ಏನೇನೋ ಮಾಡ್ಬೇಕು, ನಾನು ತಲೆ ಕೆಡ್ಸ್ಕೊಂಡು ನಾ ಬಿಟ್ಟೆ ಬಿಟ್ಟೆ.
ಅಲ್ಲ, ಇದೊಂದು ಕ್ವಶನ್ ಪೇಪರ್ ಒಂದು ಹೊರಗೆ ಬರುತ್ತೆ ನನಗೆ ತಲೆ ಬಿಸಿ.
ಅದನ್ನ ಹೇಳಿದಾಳೆ ಹೋಗಿ ಅಲ್ಲಿ ಸ್ಟೇಷನ್ ಹೇಳಿದಾಳೆ.
ಏನಂತ? ಯಾವಾಗ?
ಅವ್ರು ಯಾರು ನಂಬಿಲ್ಲ.
ಏ
ಏ ರಾತ್ರಿ ಎಲ್ಲ ಹೋಗಿದ್ದಾಳೆ.
ಅವಳು ಹೇಳಿದ್ದು ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿಲ್ಲ, ಏನೇನೋ ಕೇಳ್ಬೇಡಿ ಕೇಳ್ಬೇಡಿ, ದಯವಿಟ್ಟು ನಾನೊಂದು ಕಾಲ್ ಮಾಡಿದ್ದು ಹೇಳ್ಬೇಡಿ, ಕಾಲ್ ಹಿಡಿತೀನಿ.
ಅಲ್ಲ ನಿಮ್ಗೆ ಯಾರು ಹೇಳಿದ್ಯಾರು?
ಅವಳು ಹೇಳಿದ್ದು ಎಲ್ಲ ಮನೆಯಲ್ಲಿ.
ಯಾವಾಗ ಫೋನ್ ಮಾಡಿದಾಳೆ?
ಬೆಳಿಗ್ಗೆನೆ ಮಾಡಿದ್ದಾಳೆ.
ಇವತ್ತಾ?
ಹ್ಮ್.
ಅಮ್ಮನಿಗೆ ಹೇಳಿದಾಳ?
ಅಮ್ಮನಿಗೆ ಹೇಳಿಲ್ಲ.
ಮತ್ತೆ ನಿಮ್ಗೆ ಮಾತ್ರ ಮಾಡಿದ?
ಅಲ್ಲ, ನನ್ಗೆಲ್ಲ ಮನೆಯಲ್ಲೆಲ್ಲ ತೇಜಿ ಚಿಕ್ಕಮ್ಮನಿಗೆಲ್ಲ.
ನಂಗೆ ಗೊತ್ತು, ಚಿಕ್ಕಮ್ಮ ನಂಗೆ ಫೋನ್ ಮಾಡಿಲ್ಲ.
ಅಲ್ಲ, ನಿಮ್ಮ ಕಾಲು ಹಿಡಿತೀನಿ, ನಾನೊಂದು ಕಾಲ್ ಮಾಡಿದ್ದು ಅವಳಿಗೆ ಹೇಳ್ಬಿಡಿ, ಯಾರಿಗೂ ಹೇಳ್ಬೇಡಿ, ನಿಮ್ಮ ಕಾಲು ಹಿಡಿತೀನಿ.
ಅಲ್ಲ, ನಾನ್ ಯಾರಿಗೂ ಮಾಡಕ್, ಅಮ್ಮ ಮಾತಾಡಿದ್ರು ಬೆಳಿಗ್ಗೆ, ನಂಗೆ ಯಾಕೋ ಡೌಟ್ ಬಂತು, ಅವ್ರು ಯಾಕೋ ಅಲ್ಲ ಮಾಡ್ತಿದ್ರು ವಾರಕ್ಕೊಮ್ಮೆ, ಬಟ್ ಮಾಡಿದ್ರು.
ಹಾ. ಅಲ್ಲ, ನಿಮ್ಮ ಕಾಲು ಹಿಡಿತೀನಿ, ನಾನೊಂದು ಕಾಲ್ ಮಾಡಿದ್ದು ಹೇಳ್ಬೇಡಿ, ನಿಮ್ಗೆ ಹೇಳ್ಬೇಡಿ ಪ್ಲೀಸ್.
ಅಲ್ಲ ನಾನ್ ಅಲ್ಲ ದಿವ್ಯಾ, ನಾ ಒಂದ್ ಮಾತು ಹೇಳ್ತೀನಿ ಕೇಳಿ.
ಹ್ಮ್.
ನಂಗೆ ಅವ್ರು ಡಿವೋರ್ಸ್ ಕೊಟ್ಟು ಹೋಗಿದ್ರೆ ಹೋಗಿ, ನನಗೇನ್ ಕುಟುಂಬ, ನಾನೇನು ಎರಡು ಕುಟುಂಬನ ಬೇರೆ ಬೇರೆ ಮಾಡಕ್ ನಾ ರೆಡಿ ಇಲ್ಲ.
ಹ್ಮ್.
ಅವಳು ಹೋಗಿ ಬದುಕದಾದ್ರೆ ಬದುಕಲಿ, ಅಥವಾ ಏನ್ ಮಾಡ್ತಾಳ ಮಾಡ್ಲಿ. ನಾನೇನು ನನ್ ಪಪ್ಪ ಅಮ್ಮ ಏನು ಅವಳಿಂದ ದೂರ ಆಗು ಅಂತ ಹೇಳಿಲ್ಲ, ಅಥವಾ ನಿಮ್ಮ ಅಪ್ಪ ಅಮ್ಮ ಅವಳಿಂದ ದೂರ ಆಗಿ ಅಂತ ಹೇಳಿಲ್ಲ ನಮಗೆ.
ಹಾ. ಹೌದು.
ಬಟ್ ಆದ್ರೆ ಅವಳು ಹೋದ್ರು ಎಲ್ಲಾದ್ರು ಹೋಗ್ಲಿ, ಬೇಜಾರಿಲ್ಲ.
ಹಾ.
ಬಟ್ ನಾನು ಮಗುನೂ ಬಿಟ್ಕೊಳಕ್ ರೆಡಿ ಇಲ್ಲ. ಆಮೇಲೆ ಇದು ಎಂತದು, ನಿಮ್ ಪಪ್ಪ ಅಮ್ಮ ನಾನ್ ಯಾಕೆ ಇದು ಮಾಡ್ಲಿ, ನನಗೇನಾಗ್ಬೇಕು, ನನಗೆ ಮನೆಗ್ ಬಂದೋಗಿ ನನಗೆ ಗೊತ್ತು.
ಹ್ಮ್. ಹೌದು ಅಲ್ಲ.
ಬಟ್ ಅಲ್ಲ, ಅವಳದು ಏನ ಅವಳಿಗೆ ಯಾರೋ ಹೇಳಿ ಕೊಡ್ತಿದಾರೆ, ಯಾಕೆ ನಂಗೆ
ಹ್ಮ್.
ಯಾರೋ ಹೇಳೋದ್ರು ಬಿಟ್ಟು ನಾನು ಇನ್ನೊಬ್ರ ಬಗ್ಗೆ ನಾನು ಹೇಳಕ್ ಹೋಗಲ್ಲ.
ಹ್ಮ್.
ಬಟ್ ಅವ್ರು ಇಷ್ಟ, ಅವ್ರು ಏನ್ ಹೇಳ್ತಾರೆ ನಂಗೆ ಮೊನ್ನೆ ಮತ್ತೆ ನಾನು ಆಸೆ ಬಿಟ್ಬಿಟ್ಟೆ. ಮೊನ್ನೆ ಸ್ಟೇಷನ್ಗೆ ಹೋಗ್ಬಿಟ್ಟು ಕಂಪ್ಲೇಂಟ್ ಯಾವಾಗ ಕೊಟ್ಲು ರಾತ್ರಿ,
ಅಲ್ಲ, ಕ್ವಶನ್ ಪೇಪರ್ ಹೇಳಿದ್ಲಾ?
ಎಲ್ಲ ಹೇಳಿದಾಳೆ ಅವಳು.
ಅಲ್ಲ, ನಮ್ಗೆ ಹೇಳಿದ್ದಾರೆ.
ನಾನು ಬೇರೆ ಮದುವೆ ಆಗಿದ್ದೇನೆ ಅಂತೆ, ಅದನ್ನು ಹೇಳಿದಾಳೆ.
ಅಲ್ಲ, ಇವ್ರಿಗೆ ಹೇಳ್ತಾ ಇದ್ದೆ ನಾನು ಕ್ವಶನ್ ಪೇಪರ್ ಹೇಳ್ತಾಳೆ ಹೇಳ್ತಂತ, ಇವಳು ಹೇಳಲ್ಲ ಹೇಳಲ್ಲ ಅಂತ ಮನೇಲೆಲ್ಲ ಹೇಳ್ತಿದ್ದಾರೆ ನನ್ಗೆ.
ಯಾರು ಹೇಳಿದಾಳೆ?
ನನ್ಗೆ ತಲೆ ಬಿಸಿ, ನಿಜವಾಗ್ಲೂ ತಲೆ ಬಿಸಿ ಆಗ್ತಿದೆ.
ಅಲ್ಲಿ ಅಲ್ಲಿ ಹೋಗಿ ಹೋಗಿ ಹೇಳಿದಕ್ಕೆ ಅವನು ಗಗನ ಗಲಾಟೆ ಮಾಡಿದಾನೆ ಸ್ಟೇಷನ್ ಅಲ್ಲಿ.
ಏನಂತ?
ನಮ್ಮ ಅಮ್ಮಂಗ್ ಹುಚ್ಚಿಡ್ದು ಉಂಟು, ಅವ್ಳು ಹೇಳ್ದಂಗೆ ಏನು ಮಾಡಕ್ ಹೋಗ್ಬೇಡಿ,
ಹೌದಾ? ಅವನಿಗೆ ಯಾರು ಹೇಳಿದ್ದು?
ಕರ್ಕೊಂಡು ಹೋಗ್ಯಾಳಲ್ಲ ಅವಳು.
ಅಯ್ಯಯ್ಯ, ಇದೆಲ್ಲ ಆಗಿದ್ಯಾ?
ಆಮೇಲೆ
ಇದೆಲ್ಲ ಯಾರಿಗೂ ಗೊತ್ತಿಲ್ಲ ವಿಷಯ.
ಮೊನ್ನೆ ರಾತ್ರಿ ಆಯ್ತು, ಮೊನ್ನೆ ಆಯ್ತು.
ಅಯ್ಯಯ್ಯ.
ನಾ ಅದಕ್ಕೆ ಬಿಟ್ಟೆ ಬಿಟ್ಟೆ ಸುಮ್ಮನೆ. ಆಮೇಲೆ ಅಲ್ಲ, ಅವಳು ಡಿವೋರ್ಸ್ ಕೊಡ್ಲಿ, ನಾನು ಇದು ಮ್ಯೂಚುವಲ್ ತಗೋತೀನಿ, ಬಟ್ ಅವಳು ಹೋಗ್ಲಿ ಬೇಕಾ, ನನ್ಗೇನು.
ಹ್ಮ್. ಅಲ್ಲ, ನಿಮ್ಮ ವರಿ ಮಾಡಬೇಡಿ, ಮಗು ನಿಮ್ಗೆ ಸಿಗತ್ತೆ. ನಿಮ್ ಮಗು ನಾ ಎಲ್ಲ ಒಂದ್ ಕಡೆ ಇರ್ತಾನೆ, ಅವನಿಗೆ ದೊಡ್ಡವಾದ್ಮೇಲೆ ನಾವು ಹೇಳ್ತೀವಿ.
ಅಲ್ಲ ಅಲ್ಲಲ್ಲ, ನಾನು ಹೇಳ್ತೇನೆ ನೋಡಿ, ನಾನು ನಿನ್ನೆ ಮೊನ್ನೆ 10,000 20,000 ಹಾಕಿದ್ದೀನಿ, ಮೊನ್ನೆ 10,000 ನಾನು ಹಣ ಕೊಡ್ತೀನಿ.
ಅದೇ. ಅದೇ.
ನಾನು ಹೇಳ್ತೀನಲ್ಲ, ಅವಳು ಮೇಂಟೆನೆನ್ಸ್ ಹಾಕೊಳ್ಳಿ, ಲಕ್ಷ ಗಟ್ಟಲೆ ತಗೊಳ್ಳಿ, ಏನು ನಾನು ಎಷ್ಟು ತಿಂಗಳಿಗೆ ಕೊಡ್ಬೇಕು ನಾನು ಕೊಡ್ತೀನಿ. ಪ್ರತಿ ತಿಂಗಳು 25,000 30,000 ಹಣ ಕೊಡ್ತೀನಿ, ಇಷ್ಟು ವರ್ಷದನು ಕೊಡ್ತಾ ಇದ್ದೀನಿ.
ಹೌದು. ಮಗ ಏನ್ ಗೊತ್ತಾ, ನಾವು ದೊಡ್ಡವರಾದ್ಮೇಲೆ ಹೇಳ್ಬೋದು ನಿನ್ನ ಅಪ್ಪ ಒಳ್ಳೆಯವರು ಅಂತ. ನಮ್ ತರ
ಅಲ್ಲಿ ನಂಗೆ ಒಳ್ಳೆಯವ್ರು ಕೆಟ್ಟರೋಕ್ಕಿಂತ ನಂಗೆ ಗೊತ್ತು ದಿವ್ಯಾ ನೋಡಿ, ನಾನು ಹೇಳ್ತೀನಿ, ತಪ್ಪು ನನ್ನ ಕಡೆಯಿಂದನೂ ಆಗಿದೆ, ಅವಳ ಕಡೆಯಿಂದನೂ ಆಗಿದೆ, ಹೌದಾ?
ಅಬ್ಸರ್ವ್ ಮಾಡ್ತಾರೆ. ಹ್ಮ್ ಹ್ಮ್.
ಅದನ್ನ ಮರೆತ್ಕೊಂಡು ಬದುಕಬೋದಲ್ಲ, ಜೀವನ ಮಾಡ್ಬೋದಲ್ಲ.
ಹೌದು.
ಅವಳು ಸರಿ ಅಂತಂದ್ರೆ ಅವತ್ತು ರಂಜಿತನ್ ಮೇಲೆ ನಿಮ್ಮ ಮಾವನ ಮೇಲೆ ಯಾಕೆ ಕಂಪ್ಲೇಂಟ್ ಕೊಡ್ಲಿ ಎರಡು ಸ್ಟೇಷನ್ ಅಲ್ಲಿ, ಆಯ್ತಾ?
ಹೌದು.
ಅಲ್ಲ, ಆಕ್ಚುಲಿ ಹೇಳ್ಬೇಕಂದ್ರೆ ಅವಾಗ್ಲೇ ಡಿವೋರ್ಸ್ ಆಗೋದು ನಮ್ದು. ನಾವು ಬೇಕು ಅಂತ ಅವಳು ಹಿಂದೆ ಬಿದ್ದು ನಿಮ್ಮ ಮನೆಯವ್ರು ಸಪೋರ್ಟ್ ಮಾಡಿದ್ ತಾನೆ ಅವ್ರು ಸಿಕ್ಕಿದ್ ನಮಗೆ, ಇಲ್ಲ ಬಿಟ್ಟೋಗಿರ್ಲಿಲ್ಲ ಅವಳು.
ಹೌದು. ಹೌದು.
ಅವ್ರು ಸಪೋರ್ಟ್ ಮಾಡಿದ್ ತಾನೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟದ್ದು, ನಾವು ಅದನ್ನ ಇಟ್ಕೊಂಡಿದ್ವಾ?
ಹೌದು.
ಮೊನ್ನೆ ಒಕ್ಕಲು ದಿನ 3.5 ಲಕ್ಷ ಹಣ ಕೊಡ್ತೇನೆ, ನನ್ನ ತಂಗಿ ಹೆಚ್ಚು ಕಮ್ಮಿ 4 ಲಕ್ಷ ಕೊಡ್ತಾಳೆ, ಒಟ್ಟು 12.5 ಲಕ್ಷ ನಾನು ಹಾಕಿದ್ದೀನಿ ನಮ್ಮ ಮನೆಗೆ.
ಹ್ಮ್.
ಅಷ್ಟೆಲ್ಲ ಇದ್ದು ನಂಗೆ ಹಂಗೆ ಕೊಡೋದ್ರೆ ಹಾಗೆ ಇಟ್ಕೊಳ್ಬೋಯ್ತಲ್ಲ.
ಹೌದು.
ಅಲ್ಲಿ ನಂಗೂ ಗೊತ್ತಿತ್ತು ಅವಳು ಮನೆ ಕಟ್ಟಿ ಆದ್ಮೇಲೆ ಬಿಡ್ತೀನಿ, ನಂಗೆ ಗೊತ್ತಿತ್ತು ವಿಷಯ, ನಂಗೆ ಮೊದಲು ಮಾಹಿತಿ ಇತ್ತು.
ಹೇಳಿದ್ಲಾ?
ಅದಕ್ಕೆ ನಾನು ನಾಮಿನಿ ಹಾಕಬೇಡ, ಲೋನ್ ನಾನು ಹಾಕಬೇಡ, ತಿಂಗಳಿಗೆ ಲೋನ್ ನಾನು ಕೊಡ್ತೇನೆ. ಅವ್ರು ಹಿಂಗ್ ಮಾಡಿದ್ರೆ ನಂಗೆ ಪಕ್ಕ ಗೊತ್ತಿತ್ತು. ಅವಳಿಗೆ ಒಳ್ಳೆ ಸಪೋರ್ಟ್ ಮಾಡ್ತಿದ್ದಾರೆ.
ಅಲ್ಲ, ನನ್ಗೇನ್ ಗೊತ್ತಾ, ಇದು ಕ್ವಶನ್ ಪೇಪರ್ ನಾನ್ ಜೈಲಿಗೆ ಹೋದ್ರಿ ಏನ್ರಿ ಶೇಮ್ ಆಗತ್ತೆ ರೀ ನಂಗೆ ಸ್ಥಳ ಮಾರ್ಯಾರು.
ಅಲ್ಲ ನಾನ್ ಕೇಳೋದು ಅಲ್ಲ, ನಮ್ಮ ಬ್ಯಾಚಿನ ಟೈಮಲ್ಲಿ ನಮ್ದು ಎರಡು ಬ್ಯಾಚ್ ನಂತರನು ಕ್ವಶನ್ ಪೇಪರ್ ವಿಷಯವೇ ಇಲ್ಲ ಅಲ್ಲಿ, ಆಯ್ತಾ? ಮತ್ತೆ ಯಾರು ನಂಬೋದಿಲ್ಲ, ಅಸಂಪ್ಷನ್ ಮಾಡ್ತಾರೆ.
ನಮ್ಮ ಅಲ್ಲ, ಎನ್ಕ್ವೈರಿಗೆ ಇಳಿದ್ರೆ.
ಏನ್ ಗೊತ್ತಾ ಹೇಳ್ತೀನಿ ಕೇಳಿ. ಅಲ್ಲ, ಎನ್ಕ್ವೈರಿ ತಗೊಂಡು ಇಷ್ಟೇ, ಅವಳು ನಮ್ಮ ಹೆಂಗೆ ಅಸಂಪ್ಷನ್ ಮಾಡ್ತಾರೆ ಅಂದ್ರೆ, ಈಗ ಅವಳಿಗೆ ಪ್ರಶ್ನೆ ಬೀಳ್ತದೆ.
ಹ್ಮ್.
ಯಾಕಂದ್ರೆ ಆಯ್ತು, 10 ವರ್ಷ ಜೀವನ ಮಾಡಿದಾಗ ನಿಂಗೆ ಇದಿರ್ಲಿಲ್ವಾ, ಈಗ ನಿಮ್ಮ ವೈಯಕ್ತಿಕ ವಿಷಯ ಬಂದಾಗ ಅದು ಹೇಳ್ತಿದ್ವಿ, ಯಾರು ನಂಬ್ತಾರ್ರಿ?
ಹ್ಮ್.
ಆಮೇಲೆ ಒಂದು, ನಾನು ಮೊದ್ಲು ಅಲ್ಲಿ ಕೆಲಸ ಮಾಡ್ತಿದ್ದವನು, ಹೌದಾ?
ಹ್ಮ್.
ಅದನ್ನೇ ಇಟ್ಕೊಂಡು ಹೇಳ್ತಿದ್ದಾಳೆ ಅಂತ ಅನ್ಕೋತಾರೆ ಒಂದು. ಆಮೇಲೆ ಏನಿದೆ ಎವಿಡೆನ್ಸು?
ನೀವು ಬೇರೆ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದ್ದೀರಾ?
ನಂದು ಇದು ಮೂರನೇದಲ್ಲ ಪಾಯಿಂಟ್ ಇದು.
ಹಾ, ಆವಾಗ ಹೇಳ್ಬೋದು ನಾನು ಬೇರೆ ಎಕ್ಸಾಮ್ ಎಲ್ಲ ಪಾಸ್ ಮಾಡಿದ್ದೀನಿ.
ಅಲ್ಲ, ನನಗೆ ಅಪಾಯಿಂಟ್ ಆಗುವಾಗ ನನ್ನ ಕೈಲಿ 5,000 ದುಡ್ಡಿಲ್ಲ ಮಾರ್ರೆ, ನಾನೆಲ್ಲಿ ಇದು ಮಾಡ್ಕತ್ತೆ. ಇಲ್ಲ, ಅವಳದು ಉದ್ದೇಶ ಏನ್ ಗೊತ್ತಾ, ಅವಳಲ್ಲಿ ಎಲ್ಲಾ ಕಡೆ ಹೇಳಿದಾಳೆ, ನಂಗೆ ಅವ್ರನ್ನ ಜಾಬ್ ಇಂದ ಕೆಲಸ ತೆಗಿಸ್ಬೇಕಾಗಿದ್ದು ನಂಗೆ ಮೇನ್ ಇರೋದು.
ನಂಗೆ ಅದೇ ತಲೆ. ಹ್ಮ್ ಹ್ಮ್. ಹೌದು, ನಿಮ್ಮನ್ನು ಹೆಂಗೆ ತೆಗಿಸ್ತೇನೆ ಅಂತ ಹೇಳ್ತಾಳೆ ಅಂತ ಹೆಂಗೆ ತೆಗಿಸ್ತಾಳೆ ಅವಳು?
ಇವಾಗ ಹೇಳೋದ ಬೆಳಿಗ್ಗೆ.
ಹೌದಂತೆ, ಕೆಲಸದಿಂದ ತೆಗಿಸ್ತಾಳೆ ಡೈವೋರ್ಸ್ ಆದ್ರೆ ಅಂತ. ಹೇಳಕ್ ಹೋಗ್ಬಿಡಿ, ನಿಮ್ಮ ಕಾಲು ಹಿಡಿತೀನ್ರಿ ಅವಳ ಹತ್ರ ಒಂದು.
ಅಲ್ಲ, ಅವಳು ಅಡ್ವೊಕೇಟ್ ನನಗೆ ಮಾತಾಡಿದ್ದಾರೆ.
ಹಾ
ಅವ್ರು ನನಗೆ ಫೋನ್ ಮಾಡ್ಕೊಂಡು ನೀವು ಕೇಳಕ್ ಹೋಗ್ಬೇಡಿ.
ಹಾ ಹಾ, ಇಲ್ಲ, ಸಹನಾ ಕುಂದಾರ.
ಹಾ, ಅವ್ರಿಗೆ ಮೊದಲೇ 6 ತಿಂಗಳು ಮೊದಲೇ ಹೇಳಿದಾಳೆ ಅವ್ರಿಗೆ ಹೋಗಿ ಈಗ ಹಾ ಕೊಡ್ಬೋದು, ಹೇಗ್ ಮಾಡ್ಬೇಕು, ಅವ್ರು ಡಿವೋರ್ಸ್ ಕೊಡುವಂಗಿಲ್ಲ.
ಹಾ, ಡೈವೋರ್ಸ್ ಅಂತನಾ? ಹಾ
ಆಮೇಲೆ ಅದು ಹೇಳಿದಾಳೆ, ನೀವು ಕೇಳಿದಕ್ಕೆ ನಾನು ಕೊಡ್ತಿರೋದು ಅಂತಾನು ಹೇಳಿದಾಳೆ.
ಹಾ,
ಆಯ್ತು ಅಂತಾನು ಹೇಳಿದೆ, ಅಂದ್ರೆ ರೆಕಾರ್ಡು ಮಾಡ್ಕೊಂಡಿದ್ದಾಳೆ ಅವಳು.
ಹೌದಾ? ಹ್ಮ್
ಆಯ್ತಾ, ಅದಕ್ಕೆ ಅಡ್ವೊಕೇಟ್ ಕೂಡ ಏನ್ ಹೇಳಿದ್ದಾರೆ, ನಿಮ್ಮ ನಾನು ಕರ್ಸೋದೇ ಇಲ್ಲ ಸರ್ ಕೋರ್ಟಿಗೆ, ಯಾಕಂದ್ರೆ ನೀವು ಇಲ್ಲಿ ಸರ್ವಿಸ್ ಮಾಡಿ ಹೋಗಿದಿರಿ, ನಿಮ್ನೆಲ್ಲ ಕೋರ್ಟ್ ಮುಂದೆ ನಿಲ್ಸಕ್ ಸರಿಯಾಗಲ್ಲ, ನಿಮ್ಗೆ ವಿಡಿಯೋ ಕಾನ್ಫರೆನ್ಸ್ ಅಲ್ಲಿ ಹೇಳ್ತೀನಿ ಅಂತ ಹೇಳಿದಾರೆ.
ಹ್ಮ್ ಹ್ಮ್ ಹ್ಮ್. ಹೌದಾ?
ಅಲ್ಲ, ನಾನು ಡಿವೋರ್ಸ್ ಆಗೋದ್ ಬಗ್ಗೆ ನಂಗೇನು ಬೇಜಾರೇ ಇಲ್ಲ, ಯಾಕಂದ್ರೆ ನನಗೆ ಗೊತ್ತುಂಟು ಅವ್ರು ಒಟ್ಟಿಗೆ ಜೀವನ ಮಾಡಕ್ ಆಗಲ್ಲ ಒಂದ್ ಹೇಳ್ತೇನೆ.
ಹ್ಮ್ ಹ್ಮ್. ಹೌದೌದು.
ಅಷ್ಟ್ರ ಮಟ್ಟಿಗೆ ನಾವು ಈಗ ನೋಡಿ ಗಲಾಟೆ ಆಗತ್ತೆ, ಏನೇ ಆಗತ್ತೆ, ಪ್ರತಿಯೊಬ್ಬನಿಗೂ ನನ್ನ ಬಗ್ಗೆ ಫೋನ್ ಮಾಡಿ ಹೇಳು ಅಂದ್ರೆ ಅವತ್ತಷ್ಟು ಗಲಾಟೆ ಆಯ್ತು.
ಹೌದು
ಎಂಟೈರ್ ಮುನ್ನಣ್ಣ ಕಾನ್ಫರೆನ್ಸ್ ಕಾಲ್ ಇದ್ದಾನೆ.
ಹೌದು. ಅಲ್ಲ, ಇವತ್ತು ಯಾರು ನಿಮ್ಗೆ ಸಹ ಅವಳ ಪರವಾಗಿ ಸಪೋರ್ಟ್ ಮಾಡ್ಲಿಲ್ಲ ನಮ್ಮ ಮನೆಯಲ್ಲಿ. ಅಮ್ಮ ಆಗ್ಲಿ, ಚಿಕ್ಕಮ್ಮ ಆಗ್ಲಿ, ತೇಜ ಆಗ್ಲಿ, ಯಾರು ಮಾಡ್ಲಿಲ್ಲ ಅವಳಿಗೆ ಸಪೋರ್ಟ್.
ಅಲ್ಲ, ನನಗೇನ್ ಗೊತ್ತಾ, ನಾನು ಹೇಳ್ತೆ ಅಲ್ಲ, ನಾನು ಅದನ್ನ ಹೇಳಿದ್ದೇನಲ್ಲ, ನಾನು ಅಡ್ವೊಕೇಟ್ ಹೇಳಿದೆ ಪ್ರೊಸೀಡ್ ಆಗ್ತೀನಿ ಅಂತಂದ್ರು.
ಗೊತ್ತಿದಲ್ಲ ಎಲ್ರಿಗೂ. ಹಾ. ಹ್ಮ್.
ನೀವ್ ಹಾಗೆ ಮಾಡಿ, ನಂಗೇನು ಬೇಜಾರಿಲ್ಲ, ಮೇಂಟೆನೆನ್ಸ್ ಬೇಡ ಅಂತ ಹೇಳಿ, ದುಡ್ಡು ಏನು ಬೇಡ ಅಂತ. ಅವಳಿಗೆ ಬೇಡದಿರ್ಬೋದು, ಮಗ ಇದೆ, ನಾನು ಅವನ ಅಕೌಂಟ್ ಇಟ್ಟಿದ್ದೀನಿ ದುಡ್ಡು ಅಂದೆ. ಅಕೌಂಟ್ ಮಾಡಿಸಿ ಕೊಡ್ಬೇಕು ಕೇಳಿದ್ರು, ಬೇಡ ನಾನು ಅಕೌಂಟ್ ಮಾಡಿದೀನಿ ಅಂದೆ.
ಹಾ.
ಆಯ್ತಾ, ಅವಳಿಗೆ ಏನು ಬೇಡ ಅಂತ ನೀವು ಇನ್ನೊಂದು
ಅವನಿಗೆ ಹಾಕ್ತಾ ಇದ್ದೀರಾ ನೀವು ಅಕೌಂಟಿಗೆ?
ಇಲ್ಲ, ನಾನು ನನ್ನ ಅಕೌಂಟ್ ಅಲ್ಲೇ ಹಣ ಇಟ್ಕೊಂಡು ಅವನಿಗೆ ನಾಮಿನಿ ಹಾಕಿಟ್ಟಿದ್ದೀನಿ.
ಹೌದಾ?
ಅದು ಅವಳು ಚೇಂಜ್ ಆದ್ಮೇಲೆ ನಾನು ಆಟೋಮೆಟಿಕ್ ನಾನು ಚೇಂಜ್ ಮಾಡ್ತೀನಿ.
ಹ್ಮ್.
ನನಗೆ ಬೇರೆ ಏನಿಲ್ಲ. ಈಗ ನಾನು ಅದು ನೀವು ನಿಮ್ ಗಂಡ ಗಲಾಟೆ ಮಾಡ್ಕೋತೀರಿ, ಹೆಚ್ಚಿನ ನಿಮ್ ಮನೆಯವ್ರಿಗೆ ಅಷ್ಟೇ ಗೊತ್ತಾಗ್ಬೇಕು ತಾನೆ, ಊರವ್ರಿಗೆ ಯಾಕೆ ಗೊತ್ತಾಗ್ಬೇಕು?
ಹೌದು. ಹಾ, ಯಾರು ಮನೆಯವರಿಗೆ ಗೊತ್ತಾಗ್ಬೋದು. ಹೌದು, ಹೇಸಿಗೆ ಮನೆಯವರಿಗೆ ಗೊತ್ತಾಗ್ಬಾರ್ದು.
ಆಯ್ತು, ಈಗ ಸರಿ, ನಾನು ಉಡುಪಿಯಲ್ಲಿ ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಿ, ಹೋಗಿ ಹೇಳಿದಾಗ ಅವ್ರು ನನಗೆ ಇವಳು ಬಂದ ಮೇಲೆ ನಂಗೆ ಲ್ಯಾಂಡ್ ಲೈನ್ ಫೋನ್ ಮಾಡಿದ್ರು, ಏನ್ ಸರ್ ಈ ತರ ಎಲ್ಲ ಮಾತಾಡ್ತಾಳೆ ನಿಮ್ ಹೆಂಡತಿ, ಏನಿದು ಅಂತ.
ಹ್ಮ್ ಹ್ಮ್.
ಇದು ಯಾವತ್ತೂ ಆಗ್ಬೇಕಾಗಿದ್ದು ಇವತ್ತು ಬಂತು ನಿಮ್ಮಲ್ಲಿ ಅಂತ. ಅವಳು ಆಲ್ರೆಡಿ ಐಜಿಗೆ ಮಾತಾಡಿದಾಳೆ, SP ಗೆ ಮಾತಾಡಿದಾಳೆ, ಎಲ್ಲರೂ ಹೇಳಿ ಆಗಿತ್ತು.
ಈ ಹೇಸಿ.
ಇನ್ನೇನು ಉಳಿದಿದೆ ಏನಿದೆ ಅದ್ರಲ್ಲಿ?
ನಾನು ಅದಕ್ಕೆ ನನಗೆ ಮಗು ಹತ್ರ ಮಾತಾಡ್ಬೇಕಿತ್ತು, ಮಗು ಫೋನ್ ಮಾಡಂಗಿಲ್ಲ.
ಹ್ಮ್.
ಅದೇ ನಾನು ಅದೇ ಅವಳು ದಿವ್ಯ ಇವತ್ತು ಯಾರು ಪೂಜೆ ಬರ್ತಾಳಲ್ಲ, ಊರಿಗೆ ಹೋಗ್ತಾಳಲ್ಲ, ಅವಳ ಹತ್ರ ಹೇಳ್ಬಿಟ್ಟು ಮಾತಾಡ್ಸುವ ಅಂತ ಇದ್ದೆ.
ಹಾ.
ಬಟ್ ಡಿವೋರ್ಸ್ ಇಂದ ನಂಗೇನು ಬೇಜಾರಿಲ್ಲ ದಿವ್ಯ, ಡಿವೋರ್ಸ್ ಆಗಿಲ್ಲ. ಯಾಕಂದ್ರೆ ಜೊತೆಲಿ ಇದ್ರೆ ನಾವು ಗಲಾಟೆ ಮಾಡ್ಕೊಂಡು ಇರಕ್ಕೂ ಆಗಲ್ಲ, ಬದುಕಕ್ಕೂ ಆಗಲ್ಲ.
ಹ್ಮ್. ಹ್ಮ್, ಅದೇ.
ಆಯ್ತಾ? ಬಟ್ ಮಗನ ಹಾಳು ನನ್ಗೆಲ್ಲಿ ನಿಜವಾಗಿ ಹೇಳ್ತೀನಿ, ನಂಗೆ ನಿಮ್ ಪಪ್ಪ ಅಮ್ಮನ್ ನನಗೇನು ಸಮಸ್ಯೆ ಆಗಿಲ್ಲ.
ಅದೇ.
ನಾನು ಯಾವತ್ತು ಬಂದ ನನ್ನ ಕೈಯಲ್ಲಿ ಏನುಂಟು ದಿವ್ಯಾ, ನಾನು ಅದನ್ನ ಅಪ್ಪ ಅಮ್ಮನ ಯಾರು ಬಂದು ಎಲ್ಲರೂ ಮಾತಾಡ್ಸಿ ಕೊಟ್ಟು ಹೋಗ್ತೀನಿ. ಬಟ್ ನಾನು 3 ವರ್ಷ ನಾನು ಹೇಳ್ತೇನೆ, ನಾನು 3.5 ವರ್ಷದಿಂದ ಸಂಪೂರ್ಣವಾಗಿ ದೂರನೇ ಇದ್ದೀನಿ.
ಅಲ್ಲ ಎಲ್ಲ ಹೇಳ್ಬೇಕು.
ನಾನು ಹೇಳ್ತೀನಿ, ಒಪ್ಕೋತೀನಿ.
ಹ್ಮ್.
ಅರ್ಥ ಆಯ್ತಾ? ಇವರು ಬೇಡ ಬಿಡಿ ಆಯ್ತು. ನಾನು ಹಂಗಿದ್ರೆ ಇವ್ರಿಗೆ ತಿಂಗಳಿಗೆ ನಾನು ಮೊನ್ನೆ ಸುಮ್ನೆ ಕೂತ್ಕೊಂಡು ಅವಳದು ಬ್ಯಾಂಕ್ ಸ್ಟೇಟ್ಮೆಂಟ್ ತಗೊಂಡು ನೋಡಿದೆ, ಹೆಚ್ಚು ಕಮ್ಮಿ 8.5 ಲಕ್ಷ ಹಣ ಕೊಟ್ಟಿನಿ ಲಾಸ್ಟ್ 3 ವರ್ಷದಲ್ಲಿ.
ಹ್ಮ್. ವಾ.
ಉಂಟು, ಅದರಲ್ಲಿ ಉಂಟು.
ಹ್ಮ್.
ಅವ್ರು ಹೇಳಿ ನೋಡು, ನನಗೆ ಈಗ ಅವ್ರು ಡಿವೋರ್ಸ್ ಕೊಡಕ್ ಹೋದಾಗ ನನ್ನ ಅಲಿಗೇಷನ್ ಮಾಡೋದೇನು, ನನಗೆ ಮಾನಸಿಕ ಕಿರುಕುಳ ಕೊಡ್ತಾರೆ, ಹಣ ಕೊಡಲ್ಲ ಖರ್ಚಿಗೆ ಅಂತ. ಮಾನಸಿಕ ಕಿರುಕುಳ ಕೊಡಕ್ಕೆ ನಾನು 3.5 ವರ್ಷದಿಂದ ಒಟ್ಟಿಗೇನೆ ಇಲ್ಲ ಅಲ್ಲ, ಜೊತೆನೇ ಇಲ್ಲಲ್ಲ ನಾವು.
ಹೌದು. ಹೌದು.
ಆಯ್ತಾ? ನನಗೆ ಖರ್ಚಿಗೆ ಕೊಟ್ಟಿಲ್ಲ ಅಂದ್ರೆ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸ್ಲಿ.
ಹೌದು.
ಯಾರು ಕೊಡ್ತಾರೆ 25,000 ಇವಳಿಗೆ? ನಾನು ಅದು ಒಂದು ಕೆಲಸ ಮಾಡಿದೆ, ಅಕೌಂಟ್ ಜಾಯಿಂಟ್ ಮಾಡಿಲ್ಲ, ನನಗೇನ್ ಬೇಜಾರಿಲ್ಲ.
ಇದು
ಬಟ್ ನಿಮ್ ಮನೆಯವ್ರಿಗೆ ಹೇಳೋದೇ ಇರ್ತಾಳೇನೋ ಅಂತ ಅನ್ಕೊಂಡಿದ್ದೆ ನಾನು,
ಏನು ಇದು ವಿಷಯ?
ಹೇಳಲಿಕ್ಕಿಲ್ವೇನೋ ಅಂತ ಅನ್ಕೊಂಡಿದ್ದೆ.
ಯಾಕೆ ಹೇಳಲಿಕ್ಕಿಲ್ಲ?